ಏ ಯಾರು ನೀವೆಲ್ಲ? ಯಾವ ಕಾರಣಕ್ಕೆ ಇಲ್ಲಿ ಸೇರಿದ್ದೀರಿ? ಯಾವ ಕಾರಣಕ್ಕೆ ಇಲ್ಲಿ ಜಗಳಾಡ್ತಾ ಇದ್ದೀರಿ?
ನಾವು ಸೊನ್ನೆಯಿಂದ ಒಂಬತ್ತರವರೆಗೆ ಹತ್ತು ಅಂಕಿಗಳಿದ್ದೀವಿ. ಈ ಹತ್ತು ಅಂಕಗಳಲ್ಲಿ ಅಂಕಿಗಳಲ್ಲಿ ಯಾರು ಮಹಾರಾಜ ಎಂಬ ವಿಷಯದ ಬಗ್ಗೆ ತಿಳಿಯಲು ಚರ್ಚೆ ನಡೆದಿದೆ.
ಹೌದಾ? ಹಾಗಾದರೆ ಯಾರಿಗೆ ಮಹಾರಾಜನಾಗುವ ಅಧಿಕಾರವಿದೆ ಎಂದು ಆಮೇಲೆ ಯೋಚಿಸೋಣ. ಈಗ ಒಬ್ಬೊಬ್ಬರಾಗಿ ನಿಮ್ಮ ಮಹತ್ವವನ್ನು ಹೇಳುತ್ತಾ ಬನ್ನಿ.
ಓ ನಾನು ಒಂದು ನಾನು ಮನುಷ್ಯನಾಗಿರುವ ಮೂಗು ಒಂದು, ಬಾಯಿ ಒಂದು, ತಲೆ ಒಂದು, ಮನುಷ್ಯನ ದೇಹದಲ್ಲಿರುವ ಹೃದಯ ಒಂದು, ಹೃದಯ ಒಂದು. ಮನುಷ್ಯನಿಗೆ ನಾನು ಒಂದು ಒಂದು ಮನುಷ್ಯನಾಗಿರುವ ಮೂಗು ಒಂದು, ಬಾಯಿ ಒಂದು, ತಲೆ ಒಂದು. ಸಾಮಾನ್ಯವಾಗಿ ಎಲ್ಲ ಪ್ರಾಣಿಗಳು ಇರೋದು ಒಂದೇ ಬಾಲ. ಸಾಮಾನ್ಯವಾಗಿ ವಾಹನಕ್ಕಿರೋದು ಒಂದೇ ಸ್ಟೇರಿಂಗ್. ನಮಗೆ ಜನನ ಒಮ್ಮೆ, ಮರಣ ಒಮ್ಮೆ, ಸ್ವರ್ಗ ಒಂದು, ನರಕ ಒಂದು. ನಮಗೆ ಜ ಹಗಲು ಒಂದು, ರಾತ್ರಿ ಒಂದು. ಅಮೀಬಾಗೆ ಇರೋದು ಜೀವಕೋಶ ಒಂದೇ. ನಾವೆಲ್ಲರೂ ವಾಸಿಸುವ ಈ ಭೂಮಿ ಒಂದೇ. ಆದ್ದರಿಂದ ಈ ಸಿಂಹಾಸನದ ಅಧಿಪತಿ ನಾನೇ. ಈ ಸಿಂಹಾಸನದ ಅಧಿಪತಿ ನಾನು ನಾನೇ. ಈ ಸಿಂಹಾಸನದ ಮೇಲೆ ಕೂಡುತ್ತೇನೆ.
ಏ ನಿಲ್ಲು ನಿಲ್ಲು, ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನಿನಗಿಲ್ಲ. ನಿನಗಿಂತ ನಾನು ದೊಡ್ಡವನು. ಕೈ ಎರಡು, ಕಾಲು ಎರಡು, ಕಣ್ಣು ಎರಡು, ಕಣ್ಣಿನ ರೆಪ್ಪೆಗಳೆರಡು, ಹುಬ್ಬುಗಳೆರಡು, ಶ್ವಾಸಕೋಶಗಳೆರಡು, ಕಿಡ್ನಿಗಳೆರಡು. ಆದ್ದರಿಂದ ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಮಾತ್ರವಿದೆ.
ಏ ನಿಲ್ಲು ನಿಲ್ಲು, ನಿನಗಿಂತಲೂ ನಾನು ದೊಡ್ಡವನು. ಶಿವನಿಗೆ ಕಣ್ಣುಗಳು ಮೂರು, ವಿಭೂತಿಯಲ್ಲಿರುವ ರೇಖೆಗಳು ಮೂರು, ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರರು, ಆಟೋ ಚಕ್ರಗಳು ಮೂರು, ಕಾಲಗಳು ಮೂರು, ಸಮ ತ್ರಿಪದಿಯಲ್ಲಿರುವ ಸಾಲುಗಳು ಮೂರು. ಹಾಗಾಗಿ ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಮಾತ್ರವಿದೆ.
ಏ ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವನು ನಾನು. ನಾನು ನಾನು ನಾಲ್ಕು. ಈ ಸಿಂಹಾಸನಕ್ಕಿರುವ ಕಾಲುಗಳು ನಾಲ್ಕು, ಮಂಚದ ಕಾಲುಗಳು ನಾಲ್ಕು, ಈ ಚತುರ್ಭುಜದ ಬಾಹು ಕೋನ ಶೃಂಗಗಳು ನಾಲ್ಕು, ಲಾಂಛ ಲಾಂಛನದ ಮುಖಗಳು ನಾಲ್ಕು, ವೇದಗಳು ನಾಲ್ಕು. ಆದ್ದರಿಂದ ಈ ಸಿಂಹಾಸನದ ಅಧಿಪತಿ ನಾನೇ. ಈ ಸಿಂಹಾಸನದ ಮೇಲೆ ಕೂಡಲು ನನಗೆ ಮಾತ್ರ ಅಧಿಕಾರವಿದೆ.
ಏ ನಿಲ್ಲು ನಿಲ್ಲು, ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನಿನಗಿಲ್ಲ. ನಾನು ನಿನಗಿಂತ ದೊಡ್ಡವನು. ಕೈ ಬೆರಳುಗಳೈದು, ಪಂಚೇಂದ್ರಿಯಗಳೈದು, ಪಂಚಭುಜಾಕೃತಿಯ ಬಾಹುಗಳು, ಕೋನಗಳು, ಶೃಂಗಗಳು ಐದು. ಆದ್ದರಿಂದ ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಮಾತ್ರವಿದೆ. ನಾನು ಈ ಸಿಂಹಾಸನದ ಅಧಿಪತಿ.
ನಾನು ಆರು, ನಿನಗಿಂತಲೂ ದೊಡ್ಡವನು. ಕೋನಗಳು ವಿಧಗಳು ಆರು, ಬಸ್ಸಿಗೆ ಚಕ್ರಗಳು ಆರು, ಕೀಟಕ್ಕಿರುವ ಕಾಲುಗಳು ಆರು, ಕೀಟಕ್ಕಿರುವ ಕಾಲುಗಳು ಆರು, ಕಣ್ಣಲ್ಲಿ ಹ್ರಸ್ವಸ್ವರಗಳು ಆರು, ಷಡ್ಭುಜಕ್ಕಿರುವ ಬಾಹುಗಳು, ಶೃಂಗಗಳು, ಕೋನಗಳು ಆರು. ಈ ಈ ಈ ಸಿಂಹಾಸನದ ರಾಜ ನಾನೇ. ಈ ಸಿಂಹಾಸನದ ಮೇಲೆ ಕೂಡಿಕೊಳ್ಳುತ್ತೇನೆ.
ಏ ನಿಲ್ಲು ನಿಲ್ಲು, ನಾನು ನಿನಗಿಂತಲೂ ದೊಡ್ಡವನು. ಖಂಡಗಳು ಏಳು, ಸಾಗರಗಳು ಏಳು, ವಾರದ ದಿನಗಳು ಏಳು, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳು. ಆದ್ದರಿಂದ ಈ ಸಿಂಹಾಸನದ ಅಧಿಪತಿ ನಾನು. ಆದ್ದರಿಂದ ಸಿಂಹಾಸನದ ಮೇಲೆ ನಾನೇ ಕೂಡುತ್ತೇನೆ.
ನಿಲ್ಲು ನಿಲ್ಲು, ನಾನು ನಿನಗಿಂತಲೂ ದೊಡ್ಡವನು. ದಿಕ್ಕುಗಳು ಎಂಟು, ಗ್ರಹಗಳು ಎಂಟು, ಅಷ್ಟಭುಜಾಕೃತಿ ಹೊಂದಿರುವ ಕೋನಗಳು, ಬಾಹುಗಳು, ಶೃಂಗಗಳು ಎಂಟು. ಆದ್ದರಿಂದ ನಾನೇ ಮಹಾರಾಜ. ನನಗೆ ಮಾತ್ರ ಈ ಸಿಂಹಾಸನದ ಮೇಲೆ ಕೂಡಲು ಅಧಿಕಾರವಿದೆ.
ಏ ನಿಲ್ಲು ನಿಲ್ಲು, ನಾನು ನಿನಗಿಂತ ದೊಡ್ಡವನು. ಮನುಷ್ಯಕ್ಕಿರುವ ರಂಧ್ರಗಳು ಒಂಬತ್ತು, ಸಿರಿಧಾನ್ಯಗಳು ಒಂಬತ್ತು, ಘಾತಾಂಕ ನಿಯಮಗಳು ಒಂಬತ್ತು, ಕನ್ನಡದಲ್ಲಿ ಅವರಿಗೆ ವ್ಯಂಜನಗಳು ಒಂಬತ್ತು, ತಾಯಿಯ ಗರ್ಭದಲ್ಲಿ ಮಗು ಇರುವುದು ಒಂಬತ್ತು ತಿಂಗಳು. ಆದ್ದರಿಂದ ಈ ಸಿಂಹಾಸನದ ಮೇಲೆ ನಾನು ಕುಳಿತುಕೊಳ್ಳುತ್ತೇನೆ.
ಏ ನಿಲ್ಲು ನಿಲ್ಲು, ನಿನಗಿಂತ ನಾನು ದೊಡ್ಡವನು. ನಾನು ಸೊನ್ನೆಯ ಮಹಾರಾಜ.
ಏ ಹಾ ಹಾ ಹಾ, ನಿನಗೆ ಬೆಲೆನೇ ಇಲ್ಲ.
ನಾನು ನನ್ನ ಬೆಲೆಯನ್ನು ಹೆಚ್ಚಿಸುತ್ತೇನೆ. ಎರಡು ಕೈಗಳಿವೆ, ಅದರಲ್ಲಿ ಒಂದು ಕೈಯಲ್ಲಿ ವಸ್ತುಗಳಿವೆ, ಒಂದು ಕೈ ಖಾಲಿ ಇದೆ. ಅಂದರೆ ಸೊನ್ನೆ ಎಂದರ್ಥ. ಅಂದರೆ ಸೊನ್ನೆ ಎಂದರ್ಥ. ಏ ಒಂದು, ನೀನು ನನ್ನ ಪಕ್ಕದಲ್ಲಿ ಬಂದು ನಿಂತಿಕೋ. ಈಗೊಂದು ಸಂಖ್ಯೆ ಆಗುತ್ತದೆ. ಎಷ್ಟು?
ಹತ್ತು.
ಹಾಗಾದರೆ ಈ ಸಿಂಹಾಸನದ ರಾಜ ನಾನೇ. ನೀವೆಲ್ಲರೂ ನನಗೆ ಶರಣಾಗಬೇಕು.
ನೀವೆಲ್ಲ ಜಗಳ ಆಡೋದು ನಾನು ಕೇಳಿಸಿಕೊಂಡೆ. ಹೀಗೆ ನಿಮ್ಮ ನಿಮ್ಮಲ್ಲೇ ಜಗಳ ಆಡೋದು ಸೂಕ್ತವಲ್ಲ. ಗಣಿತ ಲೋಕದಲ್ಲಿ ನೀವೆಲ್ಲರೂ ಸಮಾನರು. ಯಾರು ದೊಡ್ಡವರು, ಯಾರು ಚಿಕ್ಕವರು ಅಲ್ಲ. ಎಲ್ಲ ಅಂಕಿಗಳು ತಮ್ಮದೇ ಆದ ಮಹತ್ವವನ್ನು ಹೊಂದಿವೆ. ಗ- ಎಲ್ಲರೂ ಕೂಡಿ ಬಾಳೋಣ. ಗಣಿತ ಲೋಕಕ್ಕೆ, ಗಣಿತ ಲೋಕಕ್ಕೆ, ಭಾರತ ಮಾತಕ್ಕೆ.